ಹನುಮಂತ ಅವರ ತಂದೆ ತಾಯಿ ಸೂಪರ್ ಅಂದಿದ್ದಾರೆ ಅಶ್ವಿನಿ ಮೇಡಮ್ ಅವರು. ಯಾಕೆಂದ್ರೆ ಅವರು ಕೂಡ ತುಂಬಾನೇ ಹನುಮಂತನ ನೋಡಿ ಖುಷಿ ಪಡ್ತಾರೆ. ಬಿಗ್ ಬಾಸ್ ಮನೆಯೊಳಗೆ ಅವರು ಕೂಡ ತುಂಬಾನೇ ಉತ್ಸಾಹದಿಂದ ತುಂಬಾನೇ ಖುಷಿಯಾಗಿದ್ದಾರೆ. ಅದು ಎಲ್ರಿಗೂ ಕೂಡ ಖುಷಿ ತರಿಸಿದೆ. ಸೊ ಈಗಾಗ್ಲೇ ಎಲ್ರೂ ಕೂಡ ನೋಡಿರ್ಬೋದು ಯಾವ ರೀತಿ ಇಲ್ಲಿ ತನಕ ಆಟ ಆಡ್ಕೊ ಬಂದಿದ್ದಾರೆ ಅಂತ. ಬಹಳಷ್ಟು ಚೆನ್ನಾಗಿ ಎಲ್ರೂ ಕೂಡ ಎಂಜಾಯ್ ಮಾಡಿದ್ದಾರೆ ಹನುಮಂತನ ಆಟವನ್ನ ನೋಡಿ. ಹನುಮಂತ ಇದೇ ರೀತಿ ಆಡ್ತಾ ಇದ್ರೆ ಖಂಡಿತವಾಗಿಯೂ ಕೂಡ ಫೈನಲ್ಸ್ ಬರ್ತಾರೆ. ಇನ್ನ ಒಂದು ವಾರಗಳು ಬಾಕಿ ಅಷ್ಟೇ. ಸೊ ಬಂದೇ ಬಿಡ್ತು. ಒಂದು ವಾರಗಳಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ, ಯಾರು ಆಚೆ ಬರ್ತಾರೆ ಎಲ್ಲವನ್ನೂ ಕೂಡ ಕಾದು ನೋಡ್ಬೇಕು. ಜೊತೆಗೆ ಹನುಮಂತ ಖಂಡಿತ ಟಾಪ್ 5 ಲಿಸ್ಟ್ ನಲ್ಲಂತೂ ಇದೇ ಇರ್ತಾರೆ. ಸೇವ್ ಮಾಡಕ್ಕೆ ಅಂತ ಅಭಿಮಾನಿಗಳು ವೆಯ್ಟ್ ಮಾಡ್ತಾನೆ ಇರ್ತಾರೆ. ಅಕಸ್ಮಾತ್ ಏನಾದ್ರು ಹನುಮಂತ ನಾಮಿನೇಟ್ ಆಗ್ಬಿಟ್ರೆ ಖಂಡಿತವಾಗಿ ಕೂಡ ಸೇವ್ ಮಾಡ್ತಾರೆ. ಇನ್ನ ಫ್ಯಾಮಿಲಿ ಟಾಸ್ಕ್, ಫ್ಯಾಮಿಲಿ ರೌಂಡ್ ಇತ್ತು. ತುಂಬಾ ಫ್ಯಾಮಿಲಿ ಮೆಂಬರ್ಸ್ ಗಳೆಲ್ಲರೂ ಕೂಡ ಬರ್ತಾರೆ. ಆಮೇಲೆ ಪಾಸ್ ಪ್ಲೇ ಇರುತ್ತೆ. ಸೊ ಅದನ್ನೆಲ್ಲ ಕೂಡ ನೋಡಿರ್ಬೋದು. ಅಶ್ವಿನಿ ಮೇಡಮ್ಗೂ ಕೂಡ ಇಷ್ಟವಾಗುತ್ತೆ. ಹನುಮಂತನ ಪೇರೆಂಟ್ಸ್ ಅನ್ನ ನೋಡ್ತಾರೆ, ಅವರ ಮುಗ್ಧತೆಯನ್ನ ನೋಡ್ತಾರೆ, ಅವರು ಕೂಡ ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ಇದೇ ರೀತಿ ಯಾವಾಗ್ಲೂ ಕೂಡ ಖುಷಿಯಾಗಿರ್ಲಿ ಹನುಮಂತ, ಸದಾ ಇದೇ ರೀತಿ ನಗುನಗುತ್ತಾ ಇರ್ಲಿ ಅಂತ ಕೂಡ ವಿಶೇಷನ ತಿಳಿಸಿದ್ದಾರೆ ಹನುಮಂತಗೆ ಅಶ್ವಿನಿ ಮೇಡಮ್ ಅವರು. ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ನಿಮ್ಗೂ ಕೂಡ ಹನುಮಂತ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಯಾವಾಗ್ಲೂ ಕೂಡ ಚೆನ್ನಾಗಿ ಆಟ ಆಡ್ಲಿ, ನಗು ನಗುತ್ತಾ ಇರ್ಲಿ ಹನುಮಂತ.